ಸ್ನೇಹಿತರೆ, Banashree Agri House ಇದೀಗ ಹೊಸ ಹೊಸ ಬ್ರಷ್ ಕಟರಿನ ಅಟ್ಯಾಚ್ಮೆಂಟ್ಸು ಎಲ್ಲ ಲಭ್ಯವಾಗ್ತಿದೆ. ಇದರಲ್ಲಿ ಎಸ್ಪೆಷಲಿ ನಿಮಗೆ ಬ್ರಷ್ ಕಟರ್ ಬ್ಯಾಕ್ ಕಟ್ ಆಗಿರ್ಬೋದು, ಇಲ್ಲ ಸೈಡ್ ಕಟ್ ಆಗಿರ್ಬೋದು, ಅದಕ್ಕೆಲ್ಲದಕ್ಕೂ ಟಿಲ್ಲಿಂಗ್ ಅಟ್ಯಾಚ್ಮೆಂಟು ಸಿಗುತ್ತೆ. ನೀವು ನಿಮ್ಮ ಹತ್ರ ಬೇರೆ ಬ್ರಷ್ ಕಟ್ರ್ ಇದ್ರೂ ಕೂಡ ನೀವು ಟಿಲ್ಲಿಂಗ್ ಅಟ್ಯಾಚ್ಮೆಂಟ್ ಕೂಡ ನಮ್ಮಲ್ಲಿ ಸಿಗುತ್ತೆ, ತಗೋಬೋದು. ನೀವು ಆರ್ಡ್ರ್ ಮಾಡಿದ್ರೆ ನಾವು ಕಳಿಸ್ಕೊಡ್ತೀವಿ. ಬ್ರಷ್ ಕಟ್ರ್ ಬೇಕು ಅಂದ್ರೂ ಬ್ರಷ್ ಕಟ್ರನ್ನು ಕೂಡ ಸಿಗುತ್ತೆ. ನಿಮಗೆ ಈ ಟಿಲ್ಲಿಂಗ್ ಅಟ್ಯಾಚ್ಮೆಂಟಲ್ಲಿ ಏನಪ್ಪ ಬೆನಿಫಿಟ್ ಏನು ಅಂದರೆ, ಈಗ ನೀವು ರಾಗಿ ಸಾಲು ಒಂಬತ್ತು ಇಂಚು ಅದರೊಳಗಡೆನೆ ನೀವು ಅರ್ತೆ ಹೊಡಿಲಿಕ್ಕೆ, ಆಮೇಲೆ ಯಾವುದೇ ಒಂದು ಸಸಿ ಆಗಿರ್ಬೋದು, ಅಡಿಕೆ ಸಸಿ ಆಗಿರ್ಬೋದು, ಯಾವುದೇ ಒಂದು ತೋಟಗಾರಿಕಾ ಬೆಳೆ ಆಗಿರ್ಬೋದು, ಅದಕ್ಕೆ ನೀವು ಪಾತಿ ಮಾಡಲಿಕ್ಕೂ ಕೂಡ ಇದನ್ನು ಯೂಸ್ ಮಾಡ್ಬೋದು. ಆಮೇಲೆ ಈಗ <clears throat> ಮೆಕ್ಕೆಜೋಳ ಆಗಿರ್ಬೋದು, ಇಂಟರ್ ಕ್ರಾಫ್ಟು, ಆ ಮೆಕ್ಕೆಜೋಳದೊಳಗಡೆ ಒಳಗಡೆ ನೀವು ಕಳೆ ತೆಗಿಲಿಕ್ಕೆ ತುಂಬ ಚೆನ್ನಾಗಿ ಯೂಸ್ಫುಲ್ ಆಗುತ್ತೆ ಈ ಇದು. ನೋಡಿ, ಈಗ ನೀವು ಮೆಣಸಿನ ಗಿಡ, ಯಾವುದೇ ಒಂದು ತರಕಾರಿ ಆಗಿರ್ಬೋದು, ಅದರೊಳಗಡೆ ಕಳೆನ ತೆಗಿಬೋದು. ತುಂಬ ಈಸಿಯಾಗಿ ಕಳೆ ತೆಗಿಬೋದು. ಮಲ್ಟಿಪರ್ಪಸ್ ಯೂಸ್ ಆಗುತ್ತೆ ಇದು. ಕಳೆ ತೆಗಿಯೋಕ್ಕೂ ಯೂಸ್ ಆಗುತ್ತೆ, ಪ್ಲಸ್ ಇಂಟರ್ ಕ್ರಾಫ್ಟಲ್ಲಿ ನಿಮಗೆ ಹಾರ್ವೆಸ್ಟಿಂಗ್ ಮಾಡೋಕ್ಕೂ, ಪ್ಯಾಡಿ ಹಾರ್ವೆಸ್ಟು, ರಾಗಿ ಹಾರ್ವೆಸ್ಟು ಕೂಡ ಆ ಅಟ್ಯಾಚ್ಮೆಂಟ್ ಕೂಡ ನಮ್ಮಲ್ಲಿ ಅವೈಲಬಿಲಿಟಿ ಇರುತ್ತೆ. ಇದರಲ್ಲಿ <clears throat> ಮತ್ತು ಇನ್ನು ಬೇರೆ ತರಕಾರಿ ಆಗಿರ್ಬೋದು, ಎಲ್ಲದನ್ನು ತರಕಾರಿ ಒಳಗಡೆ ಎಲ್ಲದರೊಳಗಡೆ ಯೂಸ್ ಮಾಡ್ಬೋದು. ನೋಡಿ, ಇದು ನಿಮಗೆ ಕಬ್ಬು ಮತ್ತು ರೇಷ್ಮೆ, ಇದೇ ಏನು ಬ್ರಷ್ ಕಟರಲ್ಲಿ ಕಬ್ಬು ಮತ್ತು ರೇಷ್ಮೆನ ಕಟಾವು ಮಾಡೋ ಅಂಥದ್ದು. ನಮ್ಮಲ್ಲಿ ಬ್ಲೇಡು ಡಿಫ್ರೆಂಟ್ ಎಲ್ಲ ಥರದ three teeth, two teeth, eighty teeth, sixty teeth, carbon tip, carbon tip ಎಲ್ಲ ಥರದ ಬ್ಲೇಡ್ಸ್ಗಳು ನಮ್ಮಲ್ಲಿ ಅವೈಲಬಿಲಿಟಿ ಇರುತ್ತೆ. ವಿತ್ ವೀಡ್ ಕಟ್ರ್ ಬೇಕು ಅಂದರೆ ವೀಡ್ ಕಟ್ರನ್ನು ಕೂಡ ಸಿಗುತ್ತೆ. ನಮ್ಮಲ್ಲಿ <clears throat> ಒಂದು ಎಂಟೂವರೆ ಸಾವಿರದಿಂದ ವೀಡ್ ಕಟರು ಒಳ್ಳೆ ಕ್ವಾಲಿಟಿದು ಅಂದರೆ ನಿಮಗೆ ಒಂದು ಹತ್ತು ಸಾವಿರ, ಹದಿನಾರು ಸಾವಿರ, ಹದಿನೆಂಟು ಸಾವಿರ, ಇಪ್ಪತ್ತೈದು, ಮೂವತ್ತೈದು ಹೀಗೆಲ್ಲ ಒಳ್ಳೊಳ್ಳೆ ಬ್ರಷ್ ಕಟರ್ಸು ಅವೈಲಬಿಲಿಟಿ ಇರುತ್ತೆ. ನೋಡಿ, ಇದು ನಾವು ಏನು ಇದು ಒಂದು ಬಾಳೆ ತೋಟದಲ್ಲಿ ಮಣ್ಣನ್ನು ಸಮ ಮಾಡೋ ಅಂಥ ಕೆಲಸ ಒಬ್ಬರು ರೈತರು ಮಾಡ್ತಿದ್ದಾರೆ. ನಮ್ಮ ರೈತರು ನಮ್ಮ ಹತ್ರ ತಗೊಂಡೋಗಿರೋರೆ ಈ ಥರ ಮಾಡ್ತಾಯಿದ್ದಾರೆ. ನೋಡಿ, ಎಷ್ಟು ಯೂಸ್ಫುಲ್ ಆಗುತ್ತೆ. ಇದೇ ನೀವು ಒಂದು ಆಳುಗಳ ಹತ್ರ ನೀವು ಮಾಡಿಸ್ಬೇಕು ಅಂದರೆ ಎಷ್ಟು ಒಂದು ಲೈನ್ ಮಾಡೋತ್ತಿಗೆ ಒಂದು ದಿನ ಎಲ್ಲ ಮಾಡ್ತೀರ. ಅಂಥದ್ರಲ್ಲಿ ಅಷ್ಟು ಅವ್ರಿಗೆ ಅಷ್ಟು ದುಡ್ಡು.